Hi friends, welcome to Wonders For You Kannada. Friends, ಈ ವಿಡಿಯೋದಲ್ಲಿ ಫ್ಯಾಕ್ಟ್ಸ್ ಅಬೌಟ್ sugar, ಸಕ್ಕರೆಯನ್ನ ಕಬ್ಬಿನಿಂದ ಯಾವ ರೀತಿ ತಯಾರು ಮಾಡ್ತಾರೆ, ಇದರ ತಯಾರು ಮಾಡುವ ವಿಧಾನ ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆ್ಯಂಡ್ ಇನ್ಫಾರ್ಮೇಟಿವ್ ಆಗಿ ಇರುತ್ತದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಫ್ರೆಂಡ್ಸ್, ಪ್ರಪಂಚದಲ್ಲಿ ಯಾವುದೇ ರೀತಿಯ ಸಿಹಿ ತಿಂಡಿಗಳನ್ನು ಮಾಡಲು ಬೇಕಾಗಿರುವ ಪದಾರ್ಥ ಅಂದರೆ ಅದು ಸಕ್ಕರೆ. ಈ ಸಕ್ಕರೆಯನ್ನ ನಾವು ಪ್ರತಿನಿತ್ಯ ಬಳಸ್ತಾ ಇರ್ತೇವೆ. ಕಾಫಿ, ಟೀ ಹಾಗೂ ಇತರೆ ಪದಾರ್ಥಗಳ ಅಂದರೆ ಸಿಹಿ ಪದಾರ್ಥಗಳಿಗೆ ನಾವು ಪ್ರತಿದಿನ ಬಳಸ್ತಾ ಇರ್ತೇವೆ. ಈ ಸಿಹಿ ಪದಾರ್ಥ ಅನ್ನೋದು 2000 ವರ್ಷಗಳ ಹಿಂದಿನಿಂದಲೂ ಬಂದಿರುವಂಥ ರೂಢಿಯಾಗಿದೆ. ಹಾಗಾದರೆ ನಮಗೀಗ ಎಲ್ಲರಿಗೂ ಬಂದಿರೋ ಒಂದು ಡೌಟ್ ಅಂದ್ರೆ ಈ ಸಕ್ಕರೆಯನ್ನ ಕಬ್ಬಿನಿಂದ ಯಾವ ರೀತಿ ತಯಾರು ಮಾಡ್ತಾರೆ ಅಂತ. ಫ್ರೆಂಡ್ಸ್, ಸಕ್ಕರೆಯನ್ನ ಕಬ್ಬಿನಿಂದ ಡೈರೆಕ್ಟ್ ಆಗಿ ತಯಾರು ಮಾಡಲ್ಲ. ಯಾಕಂದ್ರೆ ಇದಕ್ಕೆ ಕೆಲವು ಕೆಮಿಕಲ್ಸ್ಗಳನ್ನ ಹಾಕಿದಾಗಲೇ ಇದು ಸಕ್ಕರೆ ರೂಪವನ್ನ ಪಡೆದುಕೊಳ್ಳುತ್ತದೆ. ಈಗ ನಾವು ಸಕ್ಕರೆಯನ್ನ ಕಬ್ಬಿನಿಂದ ಯಾವ ರೀತಿ ತಯಾರು ಮಾಡ್ತಾರೆ ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಸಕ್ಕರೆಯನ್ನ ತಯಾರು ಮಾಡೋದಕ್ಕಿಂತ ಮುಂಚೆ ಮೊದಲು ಕಬ್ಬನ್ನ ಕಟಾವು ಮಾಡಲಾಗುತ್ತದೆ. ಕಬ್ಬನ್ನ ಕಟಾವು ಮಾಡಿದ ನಂತರ ಅದನ್ನ ಲಾರಿಯಲ್ಲಿ ಲೋಡ್ ಮಾಡಿ sugar ಫ್ಯಾಕ್ಟರಿಗೆ ಕಳುಹಿಸುತ್ತಾರೆ. sugar ಫ್ಯಾಕ್ಟರಿಯಲ್ಲಿ ಅದನ್ನ ತುಂಡು ತುಂಡಾಗಿ ಮಾಡಲು ಚಾಪರ್ ಮಷೀನಲ್ಲಿ ಹಾಕಲಾಗುತ್ತದೆ. ಈ ಚಾಪರ್ ಮಷೀನ್ ಅವುಗಳನ್ನ ತುಂಡು ತುಂಡಾಗಿ ಕಟ್ ಮಾಡುತ್ತದೆ. ನಂತರ ಅವುಗಳನ್ನ ಕ್ರಷಿಂಗ್ ಮಷೀನಲ್ಲಿ ಹಾಕಿ ಜ್ಯೂಸನ್ನ ತೆಗೆಯಲಾಗುತ್ತದೆ. ಫ್ರೆಂಡ್ಸ್, ಕಬ್ಬನ್ನ ಬೇರೆ ಬೇರೆ ವಿಧಾನದಲ್ಲಿ ಕಟ್ ಮಾಡಲಾಗುತ್ತದೆ. ನಮ್ಮ ಇಂಡಿಯಾದಲ್ಲಿ ನೋಡೋದಾದ್ರೆ ಜನಗಳೇ ಕಟ್ ಮಾಡಿ ಅದನ್ನ ಲಾರಿಯಲ್ಲಿ ಲೋಡ್ ಮಾಡಿ sugar ಫ್ಯಾಕ್ಟರಿಗೆ ಕಳುಹಿಸುತ್ತಾರೆ. ಆದರೆ ಬೇರೆ ದೇಶಗಳಲ್ಲಿ ನೋಡೋದಾದ್ರೆ ಹಾರ್ವೆಸ್ಟಿಂಗ್ ಮಷೀನ್ ಅನ್ನ ಉಪಯೋಗಿಸ್ತಾರೆ. ಅಲ್ಲಿ ತುಂಡು ತುಂಡಾಗಿ ಕಟ್ ಮಾಡುವ ಅವಶ್ಯಕತೆ ಇಲ್ಲ. ಅಂದ್ರೆ ನಾವು ಕಟ್ ಮಾಡಿದ ಕಬ್ಬನ್ನ ಚಾಪರ್ ಮಷೀನ್ ಅಲ್ಲಿ ಹಾಕಿ ಅದನ್ನ ಕಟ್ ಮಾಡಬೇಕು. ಆದರೆ ದೊಡ್ಡ ಮಷೀನ್ ಅನ್ನ ಯೂಸ್ ಮಾಡೋದ್ರಿಂದ ಅದು ಅಲ್ಲೇ ಕಟ್ ಮಾಡಿ ಲೋಡ್ ಮಾಡಿ ಕಳಿಸುತ್ತದೆ. ಈ ರೀತಿ ಮಾಡೋದ್ರಿಂದ ಅದನ್ನ ಈಸಿಯಾಗಿ ಕ್ರಷಿಂಗ್ ಮಷೀನ್ ಅಲ್ಲಿ ಹಾಕಿ ಜ್ಯೂಸನ್ನ ತೆಗೆಯಬಹುದು. ನಂತರ ಚಾಪರ್ ಮಷೀನ್ ಅಲ್ಲಿ ಕಟ್ ಮಾಡಿದ ಕಬ್ಬನ್ನ ಚೆನ್ನಾಗಿ ವಾಶ್ ಮಾಡಿ ಅದರ ಹಾಲನ್ನ ತೆಗೆಯಲು ಕ್ರಷಿಂಗ್ ಮಷೀನ್ ಅಲ್ಲಿ ಹಾಕಲಾಗುತ್ತದೆ. ಈ ಕ್ರಷಿಂಗ್ ಮಷೀನ್ ಅಲ್ಲಿ ಕಬ್ಬಿನಿಂದ ಜ್ಯೂಸನ್ನ ಚೆನ್ನಾಗಿ ತೆಗೆಯಲಾಗುತ್ತದೆ. ಹಾಗೆ ಸಿಪ್ಪೆಯನ್ನು ಕೂಡ ಬೇರ್ಪಡಿಸಲಾಗುತ್ತದೆ. ಈ ಸಿಪ್ಪೆಯನ್ನ ಬೇರ್ಪಡಿಸಿ ಅದರಿಂದ ಇಂಧನವಾಗಿ ಕೂಡ sugar ಫ್ಯಾಕ್ಟರಿಯಲ್ಲಿ ಬಳಸ್ತಾರೆ. ಉದಾಹರಣೆಗೆ ಬೆಲ್ಲದ ತಯಾರಿಕೆ ಗಾಣದಲ್ಲೂ ಕೂಡ ಈ ಕಬ್ಬಿನ ಸಿಪ್ಪೆಯನ್ನ ಇಂಧನವಾಗಿ ಉಪಯೋಗಿಸ್ತಾರೆ. ಆಲ್ಮೋಸ್ಟ್ ಆಲ್ ಕಬ್ಬಿನ ಸಿಪ್ಪೆಯಿಂದ sugar ಫ್ಯಾಕ್ಟರಿಯಲ್ಲಿ ಎಲೆಕ್ಟ್ರಿಸಿಟಿಯನ್ನ ಕ್ರಿಯೇಟ್ ಮಾಡ್ತಾರೆ. ಹಾಗೆ ಕಬ್ಬಿನ ಸಿಪ್ಪೆಯನ್ನ ಪೇಪರ್ ತಯಾರಿಕೆಗೂ ಕೂಡ ಬಳಸಲಾಗುತ್ತದೆ. ನಂತರ ಕಬ್ಬಿನಿಂದ ಜ್ಯೂಸನ್ನ ತೆಗೆದ ನಂತರ ಅದನ್ನು ಚೆನ್ನಾಗಿ ಫಿಲ್ಟರ್ ಮಾಡಿ ಪ್ರೋಸೆಸ್ ಹೌಸ್ಗೆ ಕಳುಹಿಸಲಾಗುತ್ತದೆ. ಈ ಪ್ರೋಸೆಸ್ ಹೌಸಲ್ಲಿ ಈ ಜ್ಯೂಸನ್ನ 75 ಡಿಗ್ರಿಯಲ್ಲಿ ಅದನ್ನ ಹೀಟ್ ಮಾಡಲಾಗುತ್ತದೆ. ಆಗ ಅದು ಸಕ್ಕರೆಯ ರೂಪಕ್ಕೆ ಬದಲಾಗುತ್ತದೆ. ನಂತರ ಅದಕ್ಕೆ ಮಿಲ್ಕ್ ಆಫ್ ಲೈಮ್ ಅನ್ನ ಆಡ್ ಮಾಡಲಾಗುತ್ತದೆ. ಈ ಮಿಲ್ಕ್ ಆಫ್ ಲೈಮ್ ಅನ್ನ ಮಿಕ್ಸ್ ಮಾಡುವುದರಿಂದ ಇದು ಸಕ್ಕರೆಯಲ್ಲಿರುವಂತಹ ಆಸಿಡಿಟಿಯನ್ನ ತಗ್ಗಿಸುತ್ತದೆ. ಅದಕ್ಕಾಗಿ ಈ ಮಿಲ್ಕ್ ಆಫ್ ಲೈಮ್ ಅನ್ನ ಆಡ್ ಮಾಡ್ತಾರೆ. ಆಡ್ ಮಾಡಿದ ನಂತರ ಅದನ್ನ 180 ಡಿಗ್ರಿಯಲ್ಲಿ ಹೀಟ್ ಮಾಡ್ತಾರೆ. ನಂತರ ಅದನ್ನ ಸ್ಪಷ್ಟೀಕರಣದಲ್ಲಿ ಇರಿಸಲಾಗುತ್ತದೆ. ಈ ಸ್ಪಷ್ಟೀಕರಣದ ವೇಳೆಯಲ್ಲಿ ಶುದ್ಧವಾದ ಕಬ್ಬಿನ ರಸ ಮೇಲಕ್ಕೆ ಬಂದು ವೇಸ್ಟ್ ಎಲ್ಲ ಕೆಳಗೆ ಉಳಿದು ಬಿಡುತ್ತದೆ. ನಂತರ ಅದಕ್ಕೆ ಕೆಲವು ಫುಡ್ ಗ್ರೇಡ್ ಕೆಮಿಕಲ್ಸ್ಗಳನ್ನು ಹಾಕಿ ಅದನ್ನ ಹೊಗೆ ಬರುವ ತನಕ ಚೆನ್ನಾಗಿ ಕಾಯಿಸಲಾಗುತ್ತದೆ. ಆ ಸಮಯದಲ್ಲಿ ಅದು ದ್ರವ ರೂಪದಲ್ಲಿರುವಂಥ ನೀರೆಲ್ಲ ಆವಿಯಾಗಿ ಘನರೂಪದಲ್ಲಿರುವ ಮೊಲಾಸಿಸ್ ಆಗಿ ಬದಲಾಗುತ್ತದೆ. ಈ ಮೊಲಾಸಿಸ್ ಅನ್ನ ನಾವು ತಿಂದಿರ್ತೇವೆ. ಅಂದ್ರೆ ಇದನ್ನ ಕ್ಯಾಂಡಿ ಹಾಗೂ ಸಣ್ಣ ಸಣ್ಣ ಚಾಕ್ಲೇಟ್ ತಯಾರಿಕೆಗಳಲ್ಲಿ ಈ ಮೊಲಾಸಿಸ್ ಅನ್ನ ಬಳಸ್ತಾರೆ. ನಂತರ ಈ ಮೊಲಾಸಿಸ್ ಅನ್ನ ಮತ್ತಷ್ಟು ಬಿಸಿ ಮಾಡಿದಾಗ ಅದು ಶುದ್ಧವಾದ ರಾ sugar ಆಗಿ ಬದಲಾಗುತ್ತದೆ. ನಂತರ ರಾ ಶುಗರ್ನಲ್ಲಿರುವ ಮೊಲಾಸಿಸ್ ಅನ್ನ ಬೇರೆ ಬೇರೆ ಮಾಡ್ತಾರೆ. ಇದರಿಂದ ಮೊಲಾಸಿಸ್ ಅನ್ನ ತೆಗೆದಾಗಲೇ ಮಾತ್ರ ನಮಗೆ ಶುದ್ಧವಾದ ಸಕ್ಕರೆ ಸಿಗುವುದು. ನಂತರ ಮೊಲಾಸಿಸ್ ಅನ್ನ ತೆಗೆದ ನಂತರ ಅದನ್ನ ಪ್ಯೂರಿಫೈರ್ ಮಾಡ್ತಾರೆ. ಪ್ಯೂರಿಫಿಕೇಶನ್ ವೇಳೆ ಇದಕ್ಕೆ ಸಕ್ಕರೆ ಶುಭ್ರವಾಗಿ ಕಾಣಲು ಅದಕ್ಕೆ ಕೆಲವು ಕೆಮಿಕಲ್ಸ್ ಅನ್ನ ಹಾಕ್ತಾರೆ. ಫೈನಲ್ ಆಗಿ ರಾ sugar ಶುದ್ಧವಾದ ಸಕ್ಕರೆಯಾಗಿ ಬದಲಾಗುತ್ತದೆ. ನಂತರ ಸ್ವಲ್ಪ ಒದ್ದೆ ರೀತಿ ಇರುವ ಸಕ್ಕರೆಯನ್ನ ಹೀಟ್ ಪೈಪ್ ಮೂಲಕ ಕಳುಹಿಸಲಾಗುತ್ತದೆ. ಆಗ ಅದು ಮರಳಿನ ರೀತಿ ಪೂರ್ತಿಯಾಗಿ ರೆಡಿಯಾಗುತ್ತೆ. ಫೈನಲ್ ಆಗಿ ರೆಡಿಯಾದ ಈ ಸಕ್ಕರೆಯನ್ನ ದೊಡ್ಡ ಸೈಜ್ ಚಿಕ್ಕ ಸೈಜ್ನಲ್ಲಿ ಬ್ಯಾಗ್ನಲ್ಲಿ ಹಾಕಿ ಪ್ಯಾಕ್ ಮಾಡಿ ಅದನ್ನ ಮಾರ್ಕೆಟ್ಗೆ ಕಳುಹಿಸಿ ಮಾರಲಾಗುತ್ತದೆ. ಫ್ರೆಂಡ್ಸ್, ಈ ರೀತಿ ಕಬ್ಬಿನಿಂದ ಸಕ್ಕರೆಯನ್ನ ಫ್ಯಾಕ್ಟರಿಗಳಲ್ಲಿ ತಯಾರು ಮಾಡ್ತಾರೆ. ಫ್ರೆಂಡ್ಸ್, ಹಾಗೆ ಈ ವಿಡಿಯೋದಲ್ಲಿ ಪಟಿಕ ಬೆಲ್ಲವನ್ನ ಹೇಗೆ ತಯಾರು ಮಾಡ್ತಾರೆ ಅನ್ನೋದನ್ನ ನೋಡೋಣ. ಪಟಿಕ ಬೆಲ್ಲ ಅಂದ್ರೆ ರಾಕ್ sugar ಹಾಗೂ ಕಲ್ಲು ಸಕ್ಕರೆ ಎಂದಲೂ ಕೂಡ ಕರೆಯುತ್ತಾರೆ. ಸಾಮಾನ್ಯವಾಗಿ ನಾವು ಉಪಯೋಗಿಸುವ ಪದ ಕಲ್ಲು ಸಕ್ಕರೆ. ಈ ಕಲ್ಲು ಸಕ್ಕರೆ ಅನ್ನೋದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಈ ಕಲ್ಲು ಸಕ್ಕರೆ ತಿನ್ನುವುದರಿಂದ ರಕ್ತದಲ್ಲಿರುವ ಹಿಮೋಗ್ಲೋಬಿನ್ ಕೂಡ ಹೆಚ್ಚಾಗುತ್ತೆ. ಇದನ್ನ ರಾ sugar ಇಂದಾನೆ ತಯಾರು ಮಾಡ್ತಾರೆ. ಈ ಕಲ್ಲು ಸಕ್ಕರೆಯನ್ನ ತಯಾರು ಮಾಡಲು ರಾ sugar ಜೊತೆ ಹಾಲು ಹಾಗೂ ನೀರನ್ನ ಮಿಕ್ಸ್ ಮಾಡಿ ಇದನ್ನ ಚೆನ್ನಾಗಿ ಬೇಯಿಸಲಾಗುತ್ತದೆ. ನಂತರ ಇದನ್ನ 8 ದಿನಗಳವರೆಗೆ ಗಾಳಿ ತಗುಲದಂತೆ ಫಾರ್ಮೆಂಟೇಶನ್ ಮಾಡ್ತಾರೆ. ಆಗ ಅದು ಕಲ್ಲು ಸಕ್ಕರೆಯಾಗಿ ಬದಲಾಗುತ್ತದೆ. ಫ್ರೆಂಡ್ಸ್, ಈ ರೀತಿ ಕಾರ್ಖಾನೆಯಲ್ಲಿ ಸಕ್ಕರೆ ಹಾಗೂ ಪಟಿಕ ಬೆಲ್ಲವನ್ನು ಕೂಡ ತಯಾರು ಮಾಡ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ಹೇಗಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thanks for watching video.